ನೀವಿಲ್ಲಿ ನಟಿಸಿದ ಎಲ್ಲ ಪಾತ್ರಗಳಲ್ಲೂ ನಿಮಗೆ ಲವ್ಲಿ ಕ್ಯಾರೆಕ್ಟರ್ ಅಂತ ಅನ್ಸಿದ್ ಯಾವುದು?
ಪ್ರತಿ ಪಾತ್ರನೂ ಒಂದಲ್ಲ ಒಂದು ರೀತಿ ಲವ್ಲಿನೇ.
ಓಕೆ,
ಆ್ಯಂಡ್ ಆಗಲೇ ಹೇಳ್ದಂಗೆ ಈ ಒಂದು ಪಾತ್ರನ ಒಂದು ಪಾತ್ರ ನಮ್ಮನ್ನು ತುಂಬ ಕಾಡಿ ಅದನ್ನು ನಾವು ನಮ್ಮ ಕೊನೆ ಉಸಿರಿನ ತನಕನೂ ಕ್ಯಾರಿ ಮಾಡಬಹುದು ಅಂದರೆ, ಅಂದರೆ ಮುಂಬರೋ ಪಾತ್ರಗಳು ಗೊತ್ತಿಲ್ಲ, ಬಟ್ ಇಲ್ಲಿ ತನಕ ಮಾಡಿರೋ ಪಾತ್ರಗಳಲ್ಲಿ ಈ ಪಾತ್ರ ಅಂಥದ್ದೊಂದು.
ಈ ಪಾತ್ರ ಅಂತದ್ದು. Super super. Okay, thank you. And ಈಗ ಸರ್ಗೆ ಒಂದೆರಡು ಮೂರು ಕ್ವಶನ್ಗಳು ಬಹಳ.
ರ್ಯಾಪಿಡ್ ಫೈರ್ ವಿತ್
ನನಗೂ ಉಂಟ,
ಹೌದು
ದತ್ತು ಡಾರ್ಲಿಂಗ್.
ಬರೀ ಹೀರೋಗಳಿಗಷ್ಟೇ ಅಲ್ವಾ?
ಸರ್.
ಏ ಇಲ್ಲ, ನಾನು ಗಲಾಟೆ ಮಾಡ್ತಾ ಇದ್ದೆ ಈಗ.
ಅಲ್ಲ, ಇದು ಎಲ್ರಿಗೂ ಇರುವಂಥ ಪ್ರಶ್ನೆ. ಏನಂತ ಹೇಳಿದ್ರೆ, ಎಲ್ರಿಗೂ ನಮಗೆ ನೀವು ಒಬ್ಬ ರಂಗ ಏನು ರಂಗಭೂಮಿ ನಟರಾಗಿ ಗೊತ್ತು, ಧಾರಾವಾಹಿ ನಟರಾಗಿ ಗೊತ್ತು, ಸಿನಿಮಾ ಆ್ಯಕ್ಟರ್ ಆಗಿ ಗೊತ್ತು. ಅಲ್ಲದೆ ನೀವು ವಾಯುಸೇನೆಯಲ್ಲಿ ಕೂಡ ವರ್ಕ್ ಮಾಡಿದ್ರಿ ಒಂದು ಉನ್ನತ ಹುದ್ದೆಯಲ್ಲಿ ಅಂತ ನಮ್ಗೆ ಬಹಳ ಜನಕ್ಕೆ ಗೊತ್ತಿಲ್ಲ. ಹೌದಾ ಸರ್?
ಹೌದು, ಇಪ್ಪತ್ತೆರಡು ವರ್ಷ ಸರ್ವಿಸ್ ಮಾಡಿದ್ದೇನೆ ರೀ.
ಇಪ್ಪತ್ತೆರಡು ವರ್ಷ ವಾಯುಸೇನೆಯಲ್ಲಿ ವರ್ಕ್ ಮಾಡಿದ್ರು. ಸರ್, ಯಾಕೆ ನೀವು ಮದುವೆ ಆಗಿಲ್ಲ ಕೇಳ್ಬೋದಾ ಇದು?
ಗೊತ್ತಿಲ್ಲ ರೀ.
ಯಾಕೆ?
ಅದು ಯಾಕೆ ಅಂದ್ರೆ ನನ್ನ ಸರ್ವೀಸು ನನ್ನನ್ನು ಬಹಳ ಚೆನ್ನಾಗಿ ನಡೆಸ್ಕೋತು.
ಓಕೆ,
ಹೋದ ಕಡೆ ಎಲ್ಲ ಒಳ್ಳೆ ಊಟ, ಒಳ್ಳೆ ತಿಂಡಿ, ಒಳ್ಳೆ ಇದು, ಒಳ್ಳೆ ವಾಸ್ತವ್ಯ,
ಹಾಂ
ಇಷ್ಟೆಲ್ಲ ಇರಬೇಕಾದ್ರೆ ಬೇರೆ ಒಂದು ಮನೆ ಮಾಡಬೇಕು ಅನ್ನೋ ಇದು ಬರಲೇ ಇಲ್ಲ.
ಹಾಂ
ಆಮೇಲೆ ಎರಡೆರಡು ವರ್ಷಕ್ಕೆ ಒಂದೊಂದು ಸಾರಿ ಹೊಸ ಜಾಗ,
ಹಾಂ
ಹಾಗಾಗಿ ಎಲ್ಲೂ ಸೆಟ್ಲಾಗೋ ಇದೇ ಬರಲಿಲ್ಲ.
ಓಕೆ. ಲೇಟ್ ಸಿನಿಮಾ ಎಂಟ್ರಿ ಯಾಕೆ? ಇದೇ ಕಾರಣನ ವಾಯುಸೇನೆಯಲ್ಲಿ ಇದ್ದಿದ್ದೇನಾ?
ಸೇಮ್ ಟೈಮ್ ಎಲ್ಲೋ ಇಡೀ ದೇಶ ಅಲಿತಾ ಇದ್ದೆ ಒಂದು ಎಂಟು ಹತ್ತು ಜಾಗದಲ್ಲಿ.
ಹಾಂ, ಓಕೆ.
ಅದಾದ ಮೇಲೆ ಇಲ್ಲಿ ಎಚ್ ಎ ಎಲ್ಗೆ ಡೆಪ್ಯುಟೇಷನ್ ಮೇಲೆ ಬಂದೆ.
ಹ್ಞೂ
ಆವಾಗ ಒಂದು civilian, otherwise I was in uniform, ಅಷ್ಟೊಂದು ಫ್ರೀಡಮ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದು ಸ್ವಲ್ಪ ಫ್ರೀಡಮ್ ಸಿಕ್ತು, ಆಮೇಲೆ ಪರ್ಮಿಷನ್ನು ಸಿಕ್ತು, ಹಾಗಾಗಿ ಸಿನಿಮಾ ಎಂಟ್ರಿ.
ಹ್ಞೂ ಬಹಳ ಜನಕ್ಕೆ ಗೊತ್ತಿಲ್ಲ, ದತ್ತಣ್ಣ ಅವರು ಟೆಂತಲ್ಲಿ ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಿದ್ರಂತೆ ಆ್ಯಂಡ್ ಪಿ ಯು ಸಿಲಿ ಸೆಕೆಂಡ್ ರ್ಯಾಂಕ್ ಬಂದಿದ್ರಂತೆ. ಹೌದಾ ಸರ್?
ಹೌದ್ರಿ,
ಅವರು ಕುಕ್ಕರ್ಕೊಂಡು
ಬರೀ ಬರೀ ಅಷ್ಟೇ ಅಲ್ಲ, ಅದರಿಂದಾಗಿ ರ ಪ್ರೀ ಯೂನಿವರ್ಸಿಟಿಯಿಂದ ಹಿಡಿದು ಇಂಜಿನಿಯರಿಂಗ್ ಕಾಲೇಜ್ ಮುಗಿಯೋವರೆಗೂ ಆರು ವರ್ಷ ಗೌರ್ಮೆಂಟ್ ಆಫ್ ಇಂಡಿಯಾ ಮೆರಿಟ್ ಸ್ಕಾಲರ್ಶಿಪ್ನಲ್ಲಿ ಓದ್ದವನು ನಾನು.
ಹಾಂ ಹಾಂ ಹ್ಞೂ
ಮನೆ ಅಪ್ಪ ಅಮ್ಮನಿಗೆ ಎಂದೂ ತೊಂದರೆ ಮಾಡಲಿಲ್ಲ.
wow wow, super ಸೂಪರ್ ಸೂಪರ್ ಸೂಪರ್. ನೋಡಿ, ಎಲ್ಲಿದ್ದವರು ಎಲ್ಲಿಗೆ ಹೋಗಿ ಮತ್ತೆ ಎಲ್ಲಿಗೆ ಬಂದಿದ್ದೀರಾ ಸಿನಿಮಾ ಅಲ್ವಾ? ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇನ್ನೆಲ್ಲೋ ಸಾಗೋದು ಅನ್ನೋ ಹಾಗೆ ಜೀವನ ಅಂತ. ಸರಿ, ಈಗ ನನಗೆ ಒಂದು ಡೌಟ್ ಇದೆ, ನಿಮಗೆ ಯಾರ ಮೇಲೇನೂ ಕ್ರಶ್ ಆಗಿರ್ಲಿಲ್ವಾ ಸಿನಿಮಾ ಇಂಡಸ್ಟ್ರಿಲಿ? ಯಾವ ಹೀರೋಯಿನ್ ಮೇಲೇನು?
ಸಿನಿಮಾ ಇಂಡಸ್ಟ್ರಿನೂ
ಹೌದಾ? ಕ್ರಶ್ ಆಗೇ ಇಲ್ವಾ?
ಲೈಫಲ್ಲಿ ಕ್ರಶ್
ಅದಕ್ಕೋಸ್ಕರ ಒಳ್ಳೆ ಆ್ಯಕ್ಟ್ರ್ ಆದೆ ಅಂತ ಕಾಣುತ್ತೆ. <laughs> ನೋ ಕ್ರಶ್
ನಿಜವಾಗ್ಲೂ ಸುಳ್ಳು ಹೇಳ್ತಿದ್ದೀರಿ ಅನ್ಸುತ್ತೆ.
ಇಲ್ಲ, ಸಿನಿಮಾ ಇಂಡಸ್ಟ್ರಿ ಬಿಟ್ಟು
ಇಲ್ಲಿ ಬಿಟ್ಟು ಅಲ್ಲೇ ಇಲ್ಲೇ ವಯೋಸಹಜವಾಗಿ ಆಗಿರುತ್ತೆ.
ಓಕೆ, ಸಿನಿಮಾ ಇಂಡಸ್ಟ್ರಿ ಬಿಟ್ಟು. ಹಾಂ,
ಬಟ್ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಮುಕ್ತಾಯ ಆಗೋಗಿದೆ.
ಓಕೆ ಓಕೆ ಓಕೆ, ಅಲ್ಲಲ್ಲಿಗೆ ಮುಕ್ತಾಯ. ಓಕೆ, ಮನೆಯವರು ನಿಮ್ಮನ್ನು ಬಲವಂತ ಮಾಡಿಲ್ವಾ ಮದುವೆ ಆಗುವಂತ? ಅಲ್ಲ, ಇಷ್ಟು ಚೆನ್ನಾಗಿ ಓದಿದ್ದೀರಾ, ಇಷ್ಟು ಒಳ್ಳೆ ಜಾಬ್ ಇತ್ತು, ಎಲ್ಲವೂ ಇದ್ದು ನೀವು ಮದುವೆ ಆಗ್ ಆಗಿಲ್ಲ ಅಂದರೆ ತಂದೆ ತಾಯಿ ಅಂತೂ ಬಿಡ್ತಾ ಇರಲಿಲ್ಲ ಅಲ್ವಾ?
ತಂದೆ ತಾಯಿಗಳು ಎಸ್ ನೀವು ಹೇಳಿದ್ದು
ಹಾಂ ಹಾಂ
young boy of twenty four years Delhi ಅಂತ ಜಾಗದೊಳಗೆ, ಚಂಡೀಗಢ ಅಂತ ಜಾಗದೊಳಗೆ ಇರಬೇಕಾದ್ರೆ ಅಕ್ಕಪಕ್ಕದವ್ರು ಕೇಳೇ ಕೇಳ್ತಾರೆ.
ಹ್ಞೂ ಹ್ಞೂ
I an eligible bachelor, okay.
Hundred percent. ಹಾಂ,
ಹ್ಞೂ ಹ್ಞೂ
But ಅಲ್ಲಿಗೆ ಬಿಡಲಿ ಬೀಳಲಿಲ್ಲ ನಾನು.
ಓಕೆ, ಹೌದಾ? Okay okay, lovely lovely.
ಈಗಲೂ ಈಗಲೂ most eligible bachelor.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.